ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಪತ್ರಕರ್ತ ಮಾಧ್ಯಮದ ನನ್ನ ಸಹೋದರರನ್ನು, ನಿಮ್ಮೆಲ್ಲರನ್ನು ಅತ್ಯಂತ ಆತ್ಮೀಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು. ಈಗ ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜ್ಯರಿಗೂ ಹಾಗೂ ಎಲ್ಲ ಗಣ್ಯಮಾನ್ಯರಿಗೂ ಈ ಕಾರ್ಯಕ್ರಮ ಸದಸ್ಯರಾದಂತಹ ಶಿವಾನಂದ್ ಸೊಮ್ಮಕ್ಕನವರು, ಸುಧೀಗೌಡ ಪಾಟೀಲ್, ಅಕ್ಷಯ್ ಕುಮಾರ್, ಆನಂದ್ ಬಕಾಯಿ ಇವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ಕೋತಾ ಇದ್ದೀನಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ
ಅತ್ತಂಗರಾಳ ಹತ್ರ ಪೈಪ್ಲೈನ್ ಡೈವರ್ಟ್ ಆಗಿ ಧಾರವಾಡ ಕಡೆ ನಡೆದಿತ್ತು. ಅವ್ರು ನಮ್ಮ ಹೊಲ್ದಾಗ ಯಾಕೆ ಹಾಕತ್ತೀರಿ ಅಂತ ಅವ್ರು ಕೇಳಿ ಪ್ರಶ್ನೆ ಮಾಡ್ರಿ ವಕೀಲರು ಸನ್ಮಾನ್ಯ ಶ್ರೀ ಜೋಶಿ ಅವ್ರಂಗ. ಅವ್ರು ಅವ್ರ ವಕೀಲ್ ಅವ್ರು ಹೋಗಿ ಬೆಳಗಾವಿಗೆ ಹೋಗಿ ಮರ್ದಿವ್ಸ ಮಳ ಮರ್ದಿವ್ಸ ಬರ್ಬಿಡದಾರ ಅವ್ರ ಹೊಲ್ದಾಗ ಹಾಕಿ ಬಿಟ್ಟಿದ್ರು. ಅವ್ರೊಂದು ಸ್ಟೇಟ್ಮೆಂಟ್ ಕೊಟ್ರು. ಆಮೇಲೆ ಜಿಲ್ಲಾ ಅಧಿಕಾರಿಗಳು ಒಂದ್ಸಲ ಸ್ಟೇಟ್ಮೆಂಟ್ ಬಂತು, ಇದು ನಮ್ಮ ಕಡೆಯಿಂದ ಏನೋ ಪರ್ಮಿಷನ್ ತಗೊಂಡಿಲ್ಲ, ನಮ್ಗೆ ಕೇಳಿಲ್ಲ, ಇದು ನಮ್ಮ ಮಾಹಿತಿ ಇಲ್ಲ ಅಂತಕ್ಕಂಥದ್ದನ್ನ. ಅದ್ರ ಜೊತೆಗೆ ಮಹಾನಗರ ಪಾಲಿಕೆಯ ಅದ ಪತ್ರಿಕೆದೊಳಗಡೆ ಬಂದಿತ್ತು. ಕಮಿಷನರ್ನು ಕೂಡ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದ ನಮಗ್ ನೀರು ಎಲ್ಲ ಬಿಟ್ಟು ಇಲ್ಲಿದ ಧಾರವಾಡಕ್ಕೆ ಹೋತಂದ್ರ ಬೆಳಗಾವ್ ಕಡೆ ಈಗ ಒಂದು ವಾರದಾಗ ಒಮ್ಮೆ ಕುಡಿಯಾಕ ನೀರು ಬರಾಕತ್ತದೆ, ಇನ್ನ ಎಲ್ಲರಿಗೂ ತೊಂದರೆ ಆಕೈತೆ ಅಂತೇಳಿ ಅವ್ರದ್ದು ಒಂದು ಅನಿಸಿಕೆಯನ್ನ ಪತ್ರಿಕೆದೊಳಗೆ ನೋಡಿದೊಳಗ ಅವಾಗ ನಮಗೂ ಅನಿಸ್ತು. ನಮ್ಮ ದೋಸ್ತರು ಒಬ್ರು ಚಿಕ್ಕೋಡಿ ಅವ್ರ ಇದ್ರು, ಟಬೋಡ ಪಾಟೀಲ್ ಅಂತ ಹೇಳಿ. ಅವ್ರು ಹೇಳ್ರು, ಇದೆಲ್ಲ ನಡೆದೈತಿ ನಾಯಕರ, ಏನೇ ನಾ ಒಂದ್ ಸ್ವಲ್ಪ ಇದ್ರ ಸಲುವಾಗಿ ಎಚ್ಚರಿಕೆ ವಹಿಸ್ರಿ, ಇಲ್ಲಾಂದ್ರೆ ನಾ ತೊಂದರೆ ಆಕೈತಿ ನೋಡ್ರಿ ಅಂತ ಹೇಳಿ. ಆಮೇಲೆ ನಾವು ಸಣ್ಣಂಗ ಸ್ಟಾರ್ಟ್ ಮಾಡಿ ಬೆಳಗಾವದೊಳಗ ಇದ್ರದ್ದೊಂದು ವೇದಿಕೆ ಮಾಡಿ ಹೇಳಿದಾಗ ನನಗೂ ಗೊತ್ತಿಲ್ಲ ಅಂತ ಹೇಳಿದ್ರು. ಈ ರೀತಿಯಾದಂಥದ್ದೊಂದು ಬೆಳವಣಿಗೆ ಹಿನ್ನೆಲೆಯಲ್ಲಿ ಮೊನ್ನೆ ಸಂಕೇಶ್ವರದೊಳಗೆ ಒಂದು ಕಾರ್ಯಕ್ರಮ ಇತ್ತು, ರೈತರಿಗೆ ಒಂದು ಈ ಸಾವಯವ ರೈತರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು. ಅಲ್ಲೇ ಸಹಜ ಹಂಗ ಕೂತಾಗ ನಿಡಸೋಸಿ ಬುದ್ಧಿಯವ್ರ ಜೋಡಿ ಮಾತಾಡ್ಕೋತ ಕೂತಿದ್ದು.
ಬರ ಹಿಂಗ ನೀರು ಹೊಂಟೈತಿ ಇವತ್ತ ನಮ್ಗೆ 100 ಹಳ್ಳಿಗಳು ಕುಡಿಯಾಕ ನೀರು ಇಲ್ಲಿ ಬರ್ತಾವ. ಆಮೇಲೆ ನಮ್ಮ ಬೆಳಗಾವಿ ಜಿಲ್ಲೆಯೊಳಗೂ ಸಾಕಷ್ಟು ಇಂಡಸ್ಟ್ರಿ ಬೆಳಕತೈತಿ. ಬಿಜಾಪುರ ಬಾಗಲಕೋಟೆ ತನಕ ಬೆಳಗಾವಿ ಹಿಡ್ಕೊಂಡು ನೀರು ಹೋಗ್ಬೇಕಾಕೈತಿ. ಇಂಥವೆಲ್ಲ ತೊಂದರೆ ಆಗತೈತ್ರಿ ಅಪಾರ ಅಂದ ಕೂಡಲೇ ಫಸ್ಟ್ ಮೊದಲು ಕರೆದು ಬಿಡ್ರಿ ಎಲ್ಲಾರು, ನಮ್ಮ ಕೆಲಸ ಅದ ಅಜರ್ ಮಠಗಳದ್ದು ಕೆಲಸ ಏನಂತಂದ್ರ ಇದನ್ನೆಲ್ಲಾನು ರಕ್ಷಣೆ ಮಾಡಿ ರೈತರನ್ನ ಉಳಿಸ್ತಕ್ಕಂಥ ಕೆಲಸ ನಮ್ಮ ಜವಾಬ್ದಾರಿ ಐತದ. 50 ಮಂದಿ ಇರಲಿ, ನೀವು ತಲೆ ಕೆಡಿಸ್ಕೊಬೇಡ್ರಿ, ಕರೀರಿ. ನಾವು ಆ ಗಡಬಡಿ ಒಳಗ ಕರೆದೇವು, ಯಾರ್ಯಾರಿಗೆ ಹೇಳಕ್ಕಾಗೈತಿ ಇಲ್ಲ ಅಂತಾವೆಲ್ಲಾನು ಬಂದಿದ್ದಾರೆ ಇಲ್ಲಿ. ಇಂಥ ಒಂದು ವೇದಿಕೆ ಅವರ ಯಾವಾಗ ಗೊತ್ತಾಗಿತ್ತು ಅವಾಗನ ಅವ್ರು ಹೇಳ್ಬಿಟ್ರು, ಇಂಥ ಚಟುವಟಿಕೆ ಒಳಗ ಧರ್ಮದ ಹಿನ್ನೆಲೆಯಲ್ಲಿ ಸಮಾಜದ ಹಿನ್ನೆಲೆಯಲ್ಲಿ ಏನು ಇವತ್ತು ಆಗ ಹೋಗ್ಗಳು ಬರೇ ಅವ್ರ ಮಠದ ಪರಂಪರೆ ತಮಗೆಲ್ರಿಗೂ ಗೊತ್ತದ. ಯಾರಿಗೆ ತೊಂದರೆ ಆಕೈತೆ ಆ ತೊಂದರೆಗೆ ಹೋಗಿ ನಿಲ್ತಕ್ಕಂಥ ಒಂದು ಮಠ ಅದ. ಅಂತ ಒಂದು ಇಂಚಗೇರಿ ಮಠದ ಪರಮ ಪೂಜ್ಯರಾದಂಥ ಮಂಜುನಾಥ ಸ್ವಾಮಿಗಳು TMC ನೀರ ಇಂಡಸ್ಟ್ರಿ ಕೊಡಾಕಣ ಬೇಕು, ಹಕ್ಕೈತೆ ಅದು ಕೊಡ್ಬೇಕಂತ. ಕುಡಿಯಾಕ ನೀರ ಇಲ್ಲ ಎಲ್ಲ ರಸ್ತಾ ಹೊಂಟ್ರೆ ಬಂದ್ ಮಾಡ್ತೀರ ಮಾಡಾಕ ನಿಮ್ಗೆ ಹಕ್ಕಿಲ್ಲತ್ತೆ. ಹೌದಂದ್ರ ನಮಗ ನಾಳೆ ಇಲ್ಲಿ ಸಕ್ಕರೆ ಕಾರ್ಖಾನೆ ಬಂದ್ಬಿಟ್ರೆ ಯಾರನ್ನ ಹಾಕೋದ, ಇಲ್ಲಿ ಕಬ್ಬು ಹಾಕೋದ ಇವ್ರನ್ನ ಹಾಕೋದ ಮಠಗಳನ್ನ?
ನಮ್ಮ ಎಲ್ಲ ಆಡಳಿತಾತ್ಮಕವಂತ ಇರ್ತಕ್ಕಂಥ ಎಲ್ಲ ಕಾರ್ಯವ ಒಂದು ದಿವಸ ಬಂದ್ ಮಾಡಿ ಆಗದ್ರೆ ಇದ್ದರೆ ಮುಂದೆ ಮತ್ತೆ ಉಗ್ರವಾಗಿ ಹೋರಾಟ ನಾವು ಮಾಡಲೇಬೇಕಾಗ್ತದ. ಎಲ್ಲಿವರೆಗೆ ನಾವು ಹೋರಾಟ ಪೂರ್ತಿ ಮಾಡೋಲ್ಲ, ಈ ನೀರು ನಿಲ್ಲು ನಾವು ನಮ್ಮ ಕಡೆ ನಿಲ್ಲಿಸೋದು ನನಗಂತೂ ಅನಿಸ್ತದೆ, ನನ್ನ ಅನುಭವ. ಅದಕ್ಕೆ ಆ ದೃಷ್ಟಿಯಿಂದ ಇವತ್ತು ನಮ್ಮ ಮೇಲೆ ನನ್ನ ಹೊಲಕ್ಕೆ ನೀರು ಬರ್ತಂತ ಮಾಡಾಕತ್ತಿಲ್ಲ. ಈ ಭಾಗದ ಇಡೀ ಜನರಿಗೆ ಜೀವನ ಇರ್ತಕ್ಕಂತಹ ಇವತ್ತು ಡ್ಯಾಮ್ ಯಾಕ್ರೆ KIADB ಕಣಗಲ ಕಾಣಿಸ್ಲಿ ನಿಮ್ಗೆ? ಕಣಗಲದಿಂದ ಕಾಕತಿ ತನಕ ಇರ್ತಕ್ಕಂಥ SEZ ಕಾಣಿಸಲ್ಲ, ಅವ್ರು ನೀರು ಕೊಡ್ಬೇಕಂತ ಅನಿಸ್ಲಿಲ್ಲ. ಇಂಡಸ್ಟ್ರಿಗೆ ನೀರು ಮಾರ್ಕೊಳ್ತಕ್ಕಂಥ, ಕಮರ್ಷಿಯಲ್ ಕೊಡ್ತಕ್ಕಂಥ ಈ ಅಪರಾಧ ನೀವು ಇವತ್ತು ಮಾಡ್ತಾ ಇದ್ದೀರಿ, ಈ ತಪ್ಪನ್ನು ನೀವು ಮಾಡ್ತಾ ಇದ್ದೀರಿ. ಮನೆ ನಾವೇ ಕೇಳಿದಾಗ ಕುಡಿಯಾಕ ನೀರು ನಮ್ಮ ಹುಕ್ಕೇರಿ ಕುಡಿ ನಾವು 3.5 ವರ್ಷ ಆಂದೋಲನ ಮಾಡಿದ್ವಿ. 3 ವರ್ಷ ಸರ್ ಗೊತ್ತು, ಹುಕ್ಕೇರಿ ಕುಡಿ ನೀರು ಸಲುವಾಗಿ ಮತ್ತು 26 ಹಳ್ಳಿ ಯೋಜನೆ ಮಾಡ್ಬೇಕಾದ್ರೆ 3.5 ವರ್ಷ ತಗೊಂಡಿದ್ದು, 3.5 ವರ್ಷ. ಸನ್ಮಾನ್ಯ ದಿವಂಗತ ಉಮೇಶ್ ಕತ್ತಿ ನೆನೆಸ್ಬೇಕು. ಸತತವಾಗಿ ಹೋರಾಟ ಮಾಡಿದ ನಂತರ ಅವ್ರು ನಿಲ್ಲಿಸಿದ್ದಾಗ ಹುಕ್ಕೇರಿಗೆ 26 ಹಳ್ಳಿಗೆ ಎಟ್ ಎ ಟೈಮ್ ನೀರು ಕೊಡ್ತಕ್ಕಂತಹ ವ್ಯವಸ್ಥೆ ಇವತ್ತು ಅವ್ರು ಮಾಡಿ. ಅದಕ್ಕೆ ಆ ರೀತಿ ನಾವಿವತ್ತು MLA ಮಾಡ್ತಾರ, MP ಮಾಡ್ತಾರ, ಶಶಿಕಾಂತ್ ನಾಯ್ಕರ್ ಮಾಜಿ MLA ಮತ್ತೆ MLA ಮಾಡಿಸೋ ಏನು ಪ್ರಯತ್ನ ಮಾಡ್ತಿರ್ಬೇಕು ಅಂತ ಮಾಡ್ತಾ ತಂದು ತಿಳ್ಕೊಂಡಿರಿ. ನಾವು ನೀವು ಕೂಡ್ಕೊಂಡು ಇದು ಸಮಾಜ ನಾವು ಕೊಟ್ಟಂತ ಆದೇಶ, ಈ ಸಮಾಜ ಕೊಟ್ಟಂತ ನಮಗೊಂದು ಆರ್ಡರ್ ಅಂತ ತಿಳ್ಕೊಂಡು ನಾವು ಇದನ್ನ ಸಂಪೂರ್ಣವಾಗಿ ನಾವು ಅದರಲ್ಲಿ ಪೂರ್ಣ ಆಗಿ ಮಾಡಿಕೊಂಡು ಈ ಕಾರ್ಯ ಎಲ್ಲಿವರೆಗೆ ನಾವು ಆ ನೀರು ಅಲ್ಲಿ ಹೋಗದೆ ನಮ್ಮ ಭಾಗಕ್ಕೆ ಉಪಯೋಗ ಆಗ್ಬೇಕನ್ನುವಂಥದ್ದು. 51 TMC ಹೆಸರಾತ್ರಿ ಅವ್ರು ಹೇಳಿದ್ರು, ಒಂದು TMC ನೀರು ಇಲ್ಲ ಇಲ್ಲಿ, ಯಾಕಂದ್ರೆ ನಮ್ಮ ಹುಳ ತುಂಬಿ.
48 ವರ್ಷದಾಗ ಆ ಹಿಡ್ಕಲ್ ಡ್ಯಾಮ್ ಒಂದು ಬುಟ್ಟಿ ಮಣ್ಣು ತೆಗಿಬೇಕು ಅನ್ಸಲಿ ಸರ್ಕಾರಕ್ಕೆ, ಒಂದು ಬುಟ್ಟಿ ಮಣ್ಣು. ತುಬ್ದ ಡ್ಯಾಮ್ದಾಗಿಂದ ಒಂದು ವರ್ಷ ತೆಗಿಯಕತ್ರು, ಸ್ವಲ್ಪ ತೆಗೆದ್ರು, ಅದೇನು ಮಣ್ಣು ರಸ್ತೆ ಮೇಲೆ ಬೀಳಾಕತ್ತವ್ರಿ. ಟ್ರ್ಯಾಕ್ಟರ್ದಾಗ ಹೂ ಹೂ ಮಣ್ಣ ಮತ್ತು ರಸ್ತೆ ಬೀಳೋದು ಮ್ಯಾಲ ಆಕಾಶಕ್ಕೆ ಹೋಗ್ತೈತಿ, ಬೀಳೋದಲ್ಲ. ನಾನು ನನ್ನ ಹೊರಕ್ಕೆ ಗೊಬ್ಬರ ಹಾಕ್ತೀನಿ.
ಯಾರ ಮೂಲಕ ನಡೀತಾ ಇದೆ, ಯಾವ ರೀತಿ ನಡೀತಾ ಇದೆ? 10 ಅಲ್ಲ, 20 ಅಲ್ಲ, 350 ಕೋಟಿ ರೂಪಾಯಿ ಬಜೆಟ್ಟಿನಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಯಾರು ಹೊಣೆ, ಯಾರು ಇದಕ್ಕೆ ಮೂಲ ಅಂತ ಕೇಳಿದಾಗ ಪರ್ಮಿಷನ್ ಇರಲಿಲ್ಲ. ಹಾಗಾದ್ರೆ ಇಂತಹ ಬಲುದೊಡ್ಡದಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ಪ್ರಾಜೆಕ್ಟು ನಮ್ಮ ಭಾಗದ ನೀರಿನಿಂದ ಹೋಗ್ತಾ ಇದೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ರು? ಅದನ್ನೇ ಮುಂದುವರೆದು ನಾಯಕರು ಹೇಳಿದ್ರು, ನಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರು, ನಮಗೆ ಗೊತ್ತಾಗಿಲ್ಲ ಅಂತಂದ್ರು. ಅದಕ್ಕೊಂದು ಸಣ್ಣ ಉದಾಹರಣೆಯನ್ನು ಕೊಟ್ಟರು. ಮನೆಯೊಳಗೆ ನಡೀತಕ್ಕಂಥ ಕೆಲವೊಂದು ವ್ಯವಹಾರಗಳಿಗೆ ಮನೆ ಯಜಮಾನ ಜವಾಬ್ದಾರ, ಅದು ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ. ಊರೊಳಗೆ ನಡೀತಕ್ಕಂಥದ್ದಕ್ಕೆ ಒಬ್ಬ ಹಿರಿಯ ಇರ್ತಾನ, ತಾಲೂಕಿನೊಳಗೆ ನಡೀತಕ್ಕಂಥಕ್ಕೆ ಒಬ್ಬ ಹಿರಿಯ ಅದಾನ, ಜಿಲ್ಲಾಕ್ಕೆ ಒಬ್ಬ ಹಿರಿಯ ಅದಾನ. ಅದಕ್ಕೆ ಅಧಿಕಾರ ಅಂತ ಕೊಟ್ಟುಕೊಂಡಿವಿ. ತಹಸೀಲ್ದಾರು, DC, ಮತ್ತೊಂದು ಮಗದೊಂದು, ಇವರನ್ನ ಮ್ಯಾಲ ಕೂತಾವ ಜಿಲ್ಲಾ ಉಸ್ತುವಾರಿ, ಅವ್ರ ಮ್ಯಾಲ ಕೂತವರು ನೀರಾವರಿ ಇಲಾಖೆ ಸಚಿವರು, ಕೊನೆಗೆ ಮುಖ್ಯಮಂತ್ರಿಗಳು. ಅಂದ್ರೆ ಒಂದು ಚೈನ್ ಅದೇ, ಏನೇ ಆಗಬೇಕಾದ್ರೂ ಆ ಚೈನ್ ಮೂಲಕ ನಡೀತಾ ಇರ್ತದೆ. ಇಲ್ಲಿಂದ ದೊಡ್ಡ ಅವ್ಯವಹಾರ ನಡೆದ್ರೂ ಈ ಚೈನ್ ತಿಳಿತಾ ಇಲ್ಲ ಅಂತಂದ್ರೆ ಇವತ್ತೇನಾಗಿಬಿಟ್ಟದ. ಒಂದು ಮಾತು ನಿನ್ನೆ ನಾನು ಪಾಟೀಲ್ರ ಮುಂದೆ ಹೇಳಿದ್ದೆ, ಹುಕ್ಕೇರಿ ತಾಲೂಕಿಗೆ ಯಾಕೆ ಇಷ್ಟು ಮಂದಿ ದುಂಬಾಲ್ ಹಾಕ್ತಾರೆ ಅಂದ್ರೆ ಯಾವುದೇ ಇಂಡಸ್ಟ್ರಿಗಳು, ಅದು ಧಾರವಾಡ ಆಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ, ಬೇರೆ ಬೇರೆ ಇಂಡಸ್ಟ್ರಿಗಳನ್ನ ಬೇರೆ ಬೇರೆ ಜಿಲ್ಲಾ ಕಟ್ಟಿಕೊಂಡು ನೀರಿಗೆ ಯಾಕೆ ನಮ್ಮಂತೆಗೆ ಬರ್ತಾರೆ ಅಂತಂದ್ರೆ ನಮ್ಮದೆಲ್ಲ ಬಾಯಿ ಸತ್ತವರಾಗಿಬಿಟ್ಟಿವಿ, ಏನನ್ನು ಕೇಳಲ್ಲ ಹುಕ್ಕೇರಿ ಭಾಗದವರು ಅನ್ನೋತಕ್ಕಂಥ ದೃಷ್ಟಿಕೋನದೊಳಗೆ ಇಟ್ಟುಕೊಂಡು ಅವರು ಮನವಿ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳುವಾಗ DC ಅವರು ಹೇಳಿದ್ರಂತೆ, ಇಲ್ಲ ಇಷ್ಟು ಪರ್ಸೆಂಟೇಜ್ ನೀರನ್ನ ಅಲ್ಲಿ ಮುಟ್ಟಿಸ್ಲೇಬೇಕು, ಕೊಡಲೇಬೇಕು, ಇದು ಕಾನೂನು ಹೇಳ್ತದಂತ. ಆದ್ರೆ ಒಂದು ನೆನಪಿರ್ಲಿ, ಕಾನೂನು ಪ್ರಕಾರನೇ ಮಾತಾಡೋಣ ನಾವೆಲ್ಲರೂ ಇವತ್ತು. ಇಂತಹ ಇಂಡಸ್ಟ್ರಿಗೆ ಅಥವಾ ಇಂಥ ಕಮರ್ಷಿಯಲ್ ಕೈಗಾರಿಕಾ ವಲಯಕ್ಕೆ ಇಷ್ಟು ನೀರನ್ನ ಕೊಡಲೇಬೇಕು ಎಂಬತಕ್ಕಂಥ ಕಾನೂನು ಅವರ ಪುಸ್ತಕದಲ್ಲಿ ಇರಬಹುದು, ಆದರೆ ನಮ್ಮ ಭಾಗದ ಜಲಾಶಯದಿಂದ ಕೊಡಬೇಕು ಅಂತ ಎಲ್ಲೂ ಕಾನೂನು ಮಾಡಿಲ್ಲಲ್ಲ. ನಮ್ಮ ಭಾಗದ ಜಲಾಶಯದಿಂದನೇ ಅಲ್ಲಿ ಕೊಡಬೇಕಂತ ಎಲ್ಲಿ ರೂಲ್ಸ್ ಇಲ್ಲ. ಮಗ್ಗಲದಲ್ಲಿ ಅವರಿಗೆ ಸಾಕಷ್ಟು ನವಿಲ ತೀರ್ಥ ಆಗಿರ್ಬೋದು, ಬೇರೆ ಬೇರೆ ಹಂತದೊಳಗೆ ನೀರಿನ ಅನುಕೂಲದೆ, ಮಹದಾಯಿಯಿಂದ ಅನುಕೂಲದೆ. ಆದ್ರೆ ನಮ್ಮ ಭಾಗದ್ದು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನೀರನ್ನೇ ಧಾರವಾಡ ಕೈಗಾರಿಕಾ ಕೊಟ್ಟು ಉದ್ಧಾರ ಮಾಡ್ರಿ ಅಂತ ಯಾವ್ದಾದ್ರು ಕಾನೂನು ಹೇಳದೇನೋ ಹೇಳಬಹುದು. ಈ ವ್ಯವಸ್ಥೆಯನ್ನ ನಾವು ಮಾಡಬೇಕಾಗ್ತದೆ. ಯಾಕೆಂತಂದ್ರೆ ಕೇವಲ ನಮ್ಮ ಭಾಗದ ನೀರು ಹುಕ್ಕೇರಿ ತಾಲೂಕಿನವ್ರಿಗೆ ಅಷ್ಟೇ ಕುಡ್ಲಿಕ್ಕೆ ಅನುಕೂಲದ ಬಿಡು ಅಂತೇಳಿ ಸುತ್ತಮುತ್ತಲೆಲ್ಲ ದಂಡ ಕಟ್ಟಿ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಿದ್ರೆ ಸುಮ್ಮನೆ ಆಗ್ತಿತ್ತು. ಇವತ್ತು ಹುಕ್ಕೇರಿ ಭಾಗದಲ್ಲಿ ಇರ್ತಕ್ಕಂತಹ ರಾಜ ಲಖಮಗೌಡ ಜಲಾಶಯದ ನೀರು ನಮ್ಮ ಭಾಗದ ಇನ್ನೂ ಒಂದಷ್ಟು ಹಳ್ಳಿಗೆ ಮುಟ್ತಕ್ಕಂಥ ವ್ಯವಸ್ಥೆ ಆಗಬೇಕಾಗಿದೆ. ಅದು ಕುಡಿಯುವ ನೀರಾಗಿ, ಪಶು ಪಕ್ಷಾದಿಗಳ ನೀರಾಗಿ, ಜಾನುವಾರುಗಳಿಗೆ, ಭೂಮಿಗೆ, ಹೊಲಕ್ಕೆ, ತೋಟಕ್ಕೆ, ಗದ್ದೆಗೆ, ಇಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಲ್ಲೇ ಸುಮಾರು 15ರಿಂದ 20 ಸಕ್ಕರೆ ಕಾರ್ಖಾನೆಗಳಿಗೆ ಮುಕ್ತವಾಗಿ ಒದಗಿಸ್ತಕ್ಕಂಥ ನಮ್ಮ ಜೀವನಾಡಿಯಾದ ಈ ಜಲಾಶಯ ಇವತ್ತು ನಮ್ಮನ್ನ ಬಿಟ್ಟು ಬೇರೆ ಕಡೆ ತಗೊಂಡು ಹೋಗ್ತಾರೆ ಅಂದ್ರೆ, ಹಸಿದವನಿಗೆ ಅನ್ನ ಹಾಕೋದು ಧರ್ಮ, ಆದ್ರೆ ನಾವು ಹಸಿದ ಇನ್ನೊಬ್ಬರಿಗೆ ಅನ್ನ ಹಾಕೋದು ಧರ್ಮ ಅಲ್ಲ. ಕೊಡಬೇಕನ್ನೋದು ಇರಬಹುದು, ಆದ್ರೆ ಯಾವುದಕ್ಕಾಗಿ? ಇವತ್ತು ಬರಗಾಲ ಆಗಿದೆ. ನಮ್ಮ ಭಾಗದ ಜಲಾಶಯದೊಳಗ ಕಳೆದ 5-6 ವರ್ಷಗಳಿಂದ ಒಳನೀರಿನ ಹರಿವು ತುಂಬಾ ಕಡಿಮೆ ಆಗ್ತಾ ಇದೆ. ಆಮೇಲೆ 4-6 TMC ಹೂಳನ್ನ ತುಂಬಿಕೊಂಡಿರ್ತಕ್ಕಂಥ ವ್ಯವಸ್ಥೆನ ಹೇಳಿದ್ರು ಅವರು. 51 TMC ಪೂರ್ಣ ಒಳಗೆ ಎಷ್ಟೆಷ್ಟು ಮೈನಸ್ ಆಗ್ತದೆ, ಎಷ್ಟೆಷ್ಟು ಕಡಿಮೆ ಆಗ್ತದೆ, ಯಾವ ಯಾವ ಹಂತದೊಳಗೆ ಎಷ್ಟೆಷ್ಟು ನೀರನ್ನು ಸಂಗ್ರಹಣೆ ಮಾಡ್ಕೊಳ್ಬೇಕು. ಬರೇ ಕುಡಿಯೋದಕ್ಕಾಗಿ ಅಷ್ಟೇ ಅಲ್ಲ, ಇವತ್ತು ಇಡೀ ಹುಕ್ಕೇರಿ ನಗರ ಅಷ್ಟೇ ಅಲ್ಲ, ಸಂಕೇಶ್ವರ ನಗರ ಅಷ್ಟೇ ಅಲ್ಲ, ಬಹುಪಾಲು ಹಳ್ಳಿಗಳಿಗೆ ಕುಡಿಯುವ ಮೂಲ ಆಧಾರ ಜೀವನಾಡಿ ನಮ್ಮ ಜಲಾಶಯ. ಬೆಳಗಾವಿ ಭಾಗಕ್ಕೆ ನೀರನ್ನು ಕಳಿಸ್ತಕ್ಕಂಥ ವ್ಯವಸ್ಥೆ, ಜಮಖಂಡಿಯ ಪೂರ್ಣ ಬಾಗಲಕೋಟೆ ಭಾಗಕ್ಕೆ ಕುಡಿತಕ್ಕಂಥ ವ್ಯವಸ್ಥೆ, ಇಂಡಸ್ಟ್ರಿಯಲ್ಗೆ ವ್ಯವಸ್ಥೆ, ವಿಜಾಪುರ ಬಹುಭಾಗಕ್ಕೆ ಕುಡಿತಕ್ಕಂಥ ವ್ಯವಸ್ಥೆ, ಇನ್ನೂ ಎಷ್ಟೋ ಕೆಲಸಕ್ಕೆ ಇದೇ ನಮಗೆಲ್ಲ ಮೂಲಾಧಾರ. ಇದನ್ನ ನಾವು ಯಾವ ರೀತಿ ಬಳಸ್ಕೊಳ್ಬೇಕನ್ನುವಂತಹ ತೀರ್ಮಾನವನ್ನ ಯಾವ ಸರ್ಕಾರ ತಗೊಂಡ್ರೆ ಅಪ್ರಿಷಿಯೇಟ್ ಮಾಡ್ಬೋದು. ಆದ್ರೆ ನಮ್ಮ ನೀರನ್ನ ನಮಗೇ ಇಲ್ಲದೆ ಇದ್ದಾಗ ಬೇರೆಯವ್ರು ಕೊಡ್ತೀವಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಇದನ್ನ ಜನಪ್ರತಿನಿಧಿಗಳು ನಿನ್ನೆ ಕೂಡ ಶಾಸಕರು ಅದನ್ನ ಗಮನಕ್ಕೆ ತಗೊಂಡ ತಕ್ಷಣ ಬಹಳ ಚೆನ್ನಾಗಿ ನಮ್ಮ ಸ್ಪಂದನೆ ಅನ್ನಿಸ್ತು. ನಾವು ಯಾಕಂತಂದ್ರೆ ಯಾವ ವಿಷಯಕ್ಕೆ ಜನಪ್ರತಿನಿಧಿಗಳಾದವರು ಪ್ರತಿನಿಧಿಗಳಾಗಿ ಇಡೀ ಜನರಿಗೋಸ್ಕರ ಆ ಕೆಲಸಕ್ಕೆ ಕೈ ಹಾಕ್ತಾರೋ ಅಂತವರಿಗೆ ಬೆಂಬಲ ಇದ್ದೇ ಇರ್ತದೆ. ಅದು ಅವರ ಆದ್ಯ ಕರ್ತವ್ಯ. ಅದಕ್ಕೆ ಜೋಶಿ ಅವರು ಹೇಳಿದ ಮಾತನ್ನೇ ಮುಂದುವರೆದು ಹೇಳಬೇಕಾದ್ರೆ, ಒಬ್ಬ ಅಧಿಕಾರಿ, ಜಿಲ್ಲಾಧಿಕಾರಿ ತನ್ನ ಜಿಲ್ಲೆಯೊಳಗೆ ಆಗ್ತಕ್ಕಂಥ ನೋವುಗಳಿಗೆ ಸ್ಪಂದನೆ ಕೊಡಬೇಕು ಹೊರತು ಇನ್ನಷ್ಟು ನೋವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬಾರ್ದು. ಆ KDP meeting ಆಗುವಾಗ ಉಸ್ತುವಾರಿ ಸಚಿವರಿಗೆ ಇಲ್ಲ ಈ ರೀತಿ ಇದೆ, ಕೊಡಬೇಕನ್ನೋ ಕಾನೂನು ಸಂವಿಧಾನದೊಳಗಿದೆ, ಆದ್ರೆ ಕೊಡ್ತಕ್ಕಂಥ ನೀರಿನ ಮಟ್ಟ ಅಲ್ಲಿ ಗರಿಷ್ಠ ಇಲ್ಲ. ಯಾಕಂದ್ರೆ ಈಗ ಫೆಬ್ರವರಿ ಮಾರ್ಚ್ ತಿಂಗಳೊಳಗಾಗಿ ಇನ್ನಷ್ಟು ನೀರು ಕಡಿಮೆ ಆಗ್ತದೆ, ಏಪ್ರಿಲ್ ಬರೋದ್ರೊಳಗೆ ತೀರಾ ಕಡಿಮೆ ಆಗ್ತದೆ. ಪೂರ್ಣ ಕಡಿಮೆ ಆದಾಗ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಳ್ಬೇಕು, ಬ್ಯಾರೇಜ್ಗಳನ್ನ ತುಂಬಿಕೊಳ್ಳೋ ವ್ಯವಸ್ಥೆ ಆಗಬೇಕು, ಕಿನಾಲ್ ಬಿಡ್ತಕ್ಕಂಥ ವ್ಯವಸ್ಥೆ ಆಗಬೇಕು, ಜಾನುವಾರುಗಳು ತೆಗೆದಿಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಪಂಡಿ ಮಂಡಿ ಏನ್ ಬೇರೆ ಬೇರೆ ರಂಗ ಇದಾವೆ, ಸರ್ಕಲ್ ಇದಾವೆ, ಆ ಎಲ್ಲ ಸರ್ಕ್ಯುಲರ್ ಅನ್ನ ತುಂಬತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕು. ಅಷ್ಟರ ಮಟ್ಟಿಗೆ ಅಲ್ಲಿ ನೀರಿಲ್ಲ, ಹಾಗಾಗಿ ಧಾರವಾಡ ಕೊಡೋದು ಬೇಡ ಅಂತ ಒಂದು ಮಾತು ಹೇಳಿದ್ರೆ ಈ ಹೋರಾಟಕ್ಕೆ ನಾವು ಯಾರೂ ಬರೋ ಅವಶ್ಯಕತೆ ಇರಲಿಲ್ಲ. ಆದ್ರೆ ಇದೊಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕುತಂತ್ರ. ಈ ಕುತಂತ್ರಕ್ಕೆ ನಾವೆಲ್ಲ ಸ್ವತಂತ್ರ ಭಾವದಿಂದ ದುಡಿದ್ವಿ ಅಂತಂದ್ರೆ ಆ ನೀರನ್ನು ನಾವು ಸಾಂಕೇತಿಕವಾಗಿ ವಿನಯದಿಂದ ಮನವಿ ಕೊಡ್ತಾ ಇದ್ದೇವೆ. ಅದಕ್ಕೊಂದು ರೂಲ್ಸ್ ಇದೆ, ಆ ಪ್ರಕಾರ ನಡೀತಾ ಇದೆ. ಮೊದಲು ವಿನಯದಿಂದ ಮನವಿ, ಆಮೇಲೆ ವಿನಂತಿ ಮೂಲಕ ಮತ್ತೊಂದು ಮನವಿ, ಇದಾಗದಿದ್ರೆ ಉಗ್ರ ಹೋರಾಟ. ಅದಕ್ಕೆ ನಾವು ವಿನಂತಿ ಮೂಲಕ ಕೇಳ್ಕೊಳ್ಳೋದೇನು ಅಂತಂದ್ರೆ, ತಹಸೀಲ್ದಾರರ ಮೂಲಕ DC ಅವ್ರು ಕೇಳ್ಕೊಳ್ಳೋದೇನಂತಂದ್ರೆ ಸ್ಥಗಿತಗೊಳಿಸಬೇಕು ಅಂತ ಒಂದು ವಿನಂತಿ ಕೊಡ್ತಾ ಇದ್ದೇವೆ. ಇದು ಮೀರಿ ಒಂದಷ್ಟು ಗಡಿವದ, ಆ ಗಡುವು ಮುಗಿದ ಬಳಿಕ ವಿನಂತಿನೂ ಇರಲ್ಲ, ಮತ್ತೊಂದು ಇರಲ್ಲ. ಯಾವ ಸ್ಥಳದಲ್ಲಿ ನಮ್ಮ ನೀರನ್ನ ಒಯ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆಯೋ ಅದೇ ಸ್ಥಳದಲ್ಲಿ ಸುಮಾರು ಲಕ್ಷಕ್ಕೂ ಮೀರಿ ರೈತ ಬಾಂಧವರೆಲ್ಲ ಕೂಡಿಕೊಂಡು JCBಲಿ ಹೋಗದ ಪೈಪ್ಗಳನ್ನ ಕೇವಲ ಕೈಯಿಂದ ಕಿತ್ತು ಒಗಿತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಎಂಬ ಒಂದು ಹೋರಾಟದ ಸಂಕೇತಿಕವಾಗಿ ನಾವು ಈ ಮಾತನ್ನು ಹೇಳ್ತಾ ಇದ್ದೇನೆ. ಅದಕ್ಕೆ ನಡೆಸೋಸಿ ಪೂಜ್ಯರು, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಪೂಜ್ಯರು, ಯಾಕಂತಂದ್ರೆ ಒಕ್ಕಲಿಗ ನೊಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಬರೀ ಅದನ್ನ ಟ್ರ್ಯಾಕ್ಟರ್ ಮೇಲೋ ಬಂಡಿ ಮೇಲೋ ಬರ್ಕೊಂತ ಅಡ್ಡಾಡ್ತೀವಿ ಅಲ್ಲ. ಇವತ್ತು ನಾವು ಆಸರಾಗಬೇಕಾದವರೇ ಮಠಮಾನ್ಯಗಳ ಮೂಲ ಕಾರಣ ಇಂತಹ ಕಾರ್ಯಕ್ಕೆ. ಋಷಿ ಪರಂಪರೆ ಬಂದದ್ದು ಕೃಷಿಯಿಂದ. ಕೃಷಿಗೆ ಮೂಲಾಧಾರ ರೈತ. ಅದಕ್ಕೆ ದೇಶದ ಬೆನ್ನೆಲುಬು ರೈತ ಅಂತ ಭಾರತ ಹೇಳ್ತದೆ, ಅಥವಾ ಜಗತ್ತಿನ ಎಲ್ಲರೂ ಹೇಳೋದೇನಂದ್ರೆ ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಆದ್ರೆ ಬೆನ್ನೆಲುಬನ್ನು ಬೆನ್ನು ಮುರಿತಕ್ಕಂಥ ವ್ಯವಸ್ಥೆ ಇವತ್ತು ನಮ್ಮ ಭಾಗದಿಂದ ಆಗ್ತಾ ಇದೆಯಲ್ಲ, ಇದನ್ನ ನೋಡಿ ನಾವು ಸುಮ್ಮನೆ ಕುಳಿತುಕೊಳ್ಳೋದು ಸರಿಯಲ್ಲ. ಹಾಗಾಗಿ ಎಲ್ಲರೂ ಮುಕ್ತರಾಗಿ ಬರುತ್ತಾ, ಎಲ್ಲರೂ ಮುಕ್ತರಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಹೋರಾಟದ ಮೂಲಕ ಇವತ್ತು ನಡೀತಕ್ಕಂಥ ಆ ಒಂದು ವ್ಯವಸ್ಥೆ ಏನು ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ವಲಯಕ್ಕೆ ಏನು ನೀರನ್ನ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಸಂಪೂರ್ಣ ಸ್ಥಗಿತಗೊಳ್ಳಬೇಕು. ಇದು ನಮ್ಮೆಲ್ಲರ ಜೀವನಾಡಿ. ಹೆಂಗೆ ಕಾವೇರಿ, ಕೃಷ್ಣೆ ಬೇರೆ ಬೇರೆ ಭಾಗದೊಳಗೆ ಬೇರೆ ಬೇರೆ ರೀತಿಯ ಜೀವನಾಡಿಗಳಿದ್ದಾವೆ, ಆ ರೀತಿಯಾಗಿ ನಮ್ಮದ ಜೀವನಾಡಿಯೇ ಈ ಹಿಡಕಲ್ ಜಲಾಶಯ. ಅದನ್ನು ಉಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡೋಣ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಒಂದೆರಡು ಮಾತು.
ನಾನು ಸೇವಾ ಚಟುವಟಿಕೆಯನ್ನು ಮಾಡ್ಕೊಂಡಿದ್ದವನು. ಮೊನ್ನೆ ರೈತರಿಗೊಂದು ಕಾರ್ಯಕ್ರಮ ಮಾಡ್ತಾ ಇರುವಾಗ ಈ ವಿಚಾರಗಳು ನನ್ನ ಕಿವಿಗೂ ಬಿದ್ದಿತ್ತಿದ್ದು. ಆದ್ರೆ ಅದಕ್ಕೆ ಸರಿಯಾದ ವ್ಯಕ್ತಿ ಯಾರಂದ್ರೆ ಶಶಿಕಾಂತ್ ನಾಯಕರು. ಅವ್ರು ಮೊನ್ನೆ ಬಂದು ಕೂತ್ಕೊಂಡಾಗ ನಾನು ತಕ್ಷಣ ಕೇಳಿದೆ, ಇಲ್ಲ ಹೀಗೊಂದು ನಡೀತಾ ಇದೆಯಲ್ಲ, ಇಲ್ಲ ನಾವು ಕೂಡ ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀವಿ, ಏನ್ ಮಾಡ್ಬೇಕು ಅಂತ ಹೇಳಿ. ಅದೇ ತಕ್ಷಣ ಅದಕ್ಕೆ ಮುನ್ನುಗ್ಗಿ ಅದಕ್ಕೆ ವಿಳಂಬ ಮಾಡಬೇಡಿ, ಅದು ಐಡಿಯಾ ಕ್ಯಾಚ್ ಆಗ್ತದೆ ಮಾಡಿ ಅಂತ ಹೇಳಿ. ಹೀಗಾಗಿ ಇವತ್ತು ನಾವು ನೀವೆಲ್ಲರೂ ಸೇರಿದ್ದೀವಿ. ಈಗಾಗಲೇ ವಿವರವಾಗಿ ನಾಯ್ಕ ಅವರು, ಜೋಶಿ ಅವರು, ಪೂಜ್ಯರು ಮಾತನಾಡಿದ್ದಾರೆ. ಇದ್ರ ಬಗ್ಗೆ ಏನು ಹೆಚ್ಚಿಗೆ ಹೇಳೋ ಅಗತ್ಯ ಇಲ್ಲ. ಆದ್ರೆ ಒಂದೆರಡು ವಿಷಯಗಳನ್ನ ತಮ್ಮ ಗಮನಕ್ಕೆ ತರ್ತೀನಿ. ಈ ರೀತಿ ಹೋರಾಟಗಳನ್ನು ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಮೊದಲನೇ ಬಾರಿ ಏನಲ್ಲ ಇದು. ಇದು ಪ್ರತಿಯೊಂದು ಕೂಡ ಹೋರಾಟ ಮಾಡುವಂಥ ಸ್ಥಿತಿ ಇವತ್ತಿನ ದಿನಮಾನಗಳಲ್ಲಿ ನಿರ್ಮಾಣ ಆಗಿದೆ. ಏನೇ ಮಾಡಿದ್ರು ಹೋರಾಟ ಮಾಡಬೇಕು ಅಂತ. ಆದ್ರೆ ಹೋರಾಟವನ್ನು ಹೇಗೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಮಾತ್ರ ಸಾಕಷ್ಟು ಗೊಂದಲಗಳಿದೆ. ಹೋರಾಟ ಯಾವ ರೀತಿ ಮಾಡಬೇಕು ಅಂತ ನಾನು ಒಂದು ಘಟನೆಯನ್ನು ಹೇಳ್ತೀನಿ. ಮಂಗಳೂರಲ್ಲಿ ನಾನು ಕೂಡ ಒಂದು ಹೋರಾಟ ಮಾಡಿದ್ದೀನಿ. ಬಟ್ ಹೋರಾಟ ಮಾಡಿದವನು ನಾನು ಅಂತ ಯಾರಿಗೂ ಗೊತ್ತಿಲ್ಲ. ಅದರ ವಿಶೇಷತೆ ಯಾವ ರೀತಿ ನಾವು ಹೋರಾಟ ಮಾಡಬೇಕು. ಇಡೀ ಮಂಗಳೂರು ಹಿಂದೆ ಹೋರಾಟ ಮಾಡ್ತಿದ್ರು. ಎರಡು ವಿಷಯಕ್ಕೆ ಮಂಗಳೂರು ನಗರ ಕಳೆದ ಒಂದು 7-8 ವರ್ಷಗಳಿಂದ ಹೋರಾಟ ಮಾಡ್ತಿದ್ರು. ಒಂದ್ ದಿವಸ ಬಂದು ಒಬ್ರು ನನ್ನ ಕೇಳಿದ್ರು, ಅಲ್ಲ ಇದನ್ನ ಹೋರಾಟ ಮಾಡ್ತಾ ಇದೀವಿ, ನಮ್ಗೇನು ಫಲ ಸಿಗ್ತಾ ಇಲ್ಲ, ನಾವು ಸಾವಿರಾರು ಜನ ಸೇರಿ ಮಾಡ್ತಾ ಇದೀವಿ, ನೀವೇನ್ ಹೇಳ್ತೀರಿ? ನಾನು ಹೇಳಿದೆ, ನಿಮ್ಮ ಹೋರಾಟದ ರೀತಿನೇ ತಪ್ಪಾಗಿದೆ. ಯಾಕೆಂತಂದ್ರೆ ನಿಮ್ಗೆ ಹೋರಾಟ ಯಾವ ದಿಸೆಯಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏನ್ ಹೋರಾಟ? ಅಲ್ಲಿ ಎರಡು ಹೋರಾಟಗಳು ಮಂಗಳೂರಲ್ಲಿ ನಾನು ಸ್ವಲ್ಪ ಅದಕ್ಕೆ ಹೇಳಿ ಮಾಡಿಸಿದ್ದೆ. ಒಂದು ಮಂಗಳೂರಲ್ಲಿ ಒಂದು ಟೋಲ್ ಗೇಟ್ ಅಂದ್ರೆ ಏನ್ ಹೇಳ್ತೀರಿ ನೀವು, ಟೋಲ್ ನಾಕ, ಟೋಲ್ ಕೊಡ್ತಿದ್ರು ಮಾತ್ರ ಬಿಟ್ಬಿಟ್ರು. ಮಂಗಳೂರು ನಗರದವ್ರಿಗೆ ಬಿಟ್ಬಿಡೋದು, K19 ಗಾಡಿ ಬಂತಂದ್ರೆ ಬಿಟ್ಬಿಡೋದು. ಅಲ್ಲಿ ಇವ್ರು ಹೋರಾಟಗಳೆಲ್ಲ ನಿಂತು, ಆದ್ರೂ ಮುಂದೊಬ್ಬ ಬಂದ ಮತ್ತೆ ಶುರು ಮಾಡಿದ್ರೆ ಹೀಗೆಲ್ಲ ಆಗ್ತಿತ್ತು. ಕಳೆದ 7-8 ವರ್ಷ ನಿರಂತರವಾಗಿ ನಡೀತಿತ್ತು. ಒಂದನೇ ಹೋರಾಟ ಅವ್ರು ಮಾಡ್ತಿದ್ರು, ಯಶಸ್ವಿ ಆಗ್ತಿರ್ಲಿಲ್ಲ.
ಎರಡನೇ ಹೋರಾಟ ಅದಾನಿ ಏರ್ಪೋರ್ಟ್ ಅಂತ ಹೇಳಿ ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೆಸರು ತೆಗೆದು ಅದಾನಿ ಏರ್ಪೋರ್ಟ್ ಅಂತ ಮಾಡಿದ್ರು. ಅದ್ರಗೋಸ್ಕರ ಇಡೀ ಮಂಗಳೂರೆಲ್ಲ ಸ್ಟ್ರೈಕ್ ಮಾಡಿದ್ರು, ಅದೇನು ಹೆಸರು ಹೋಗ್ಲಿ. ಏನು ಅಂತಂದ್ರೆ ಇವ್ರು ವೈಲೇಷನ್ ಮಾಡಿದಾರು, ಇವರೆಲ್ಲ ನಿಯಮಗಳನ್ನ ಮೀರಿದಾರು, ಹೀಗಾಗಿ ಇವ್ರಿಗೆ ನೀವು ನೋಟಿಸ್ ಕೊಡ್ರಿ ಅಂತ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ಬರೆದು, ಅವ್ರು ತಕ್ಷಣ ಅವ್ರಿಗೆ ಬರೆದು ಪೇಪರಲ್ಲಿ ಬಂತು. ತಕ್ಷಣ ಏನ್ ಮಾಡಿದ್ರು, ಒಂದು ದಿವಸ ಹೋರಾಟನೂ ಇಲ್ಲ ಏನೂ ಇಲ್ಲ. ಇವತ್ತು ಎಲ್ಲಾ ಬೋರ್ಡ್ಗಳನ್ನು ಚೇಂಜ್ ಮಾಡಿದ್ರು. ಸುಮಾರು 5,000 ಕಡೆ ಬೋರ್ಡ್ ಅಂತ ಬೋರ್ಡ್ ಇಲ್ಲ, ಎಲ್ಲ ಚೇಂಜ್ ಮಾಡಿ ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಇದೇ ಹೋರಾಟ 10-10 ಸಾವಿರ ಮಂದಿ ಮಾಡಿದ್ರು, ಆಗಿರ್ಲಿಲ್ಲ. ಅಂದ್ರೆ ಕಾನೂನು ಇರುವಂತ ಶಕ್ತಿ, ನಮಗೆ ಸರ್ಕಾರ ಕೊಟ್ಟಿರುವಂತ ಹಕ್ಕುಗಳು. ನಾವ ರೊಕ್ಕ ಕೊಟ್ಟು ಕೊಟ್ಟು ಹೊಂಟಿದ್ವು. ಟೋಲ್ ಕಾನ್ಸೆಪ್ಟ್ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾನೊಂದಿಬ್ಬರು ರಾಜಕಾರಣಿಗಳಿಗೆ ಹೇಳಿದ್ನಿ, ಅದ್ ನೋಡ್ರಿ ಅಂತ. ಇಲ್ರಿ, ಅದು ನಮಗ್ ಬರೋದಿಲ್ಲ ಅಂದ್ಬಿಟ್ರು. ಅಲ್ರಿ, ನಮಗ್ ಬರೋದಿಲ್ಲ ಪ್ರಶ್ನೆನೇ ಇಲ್ಲ. ರಸ್ತೆ ನಮ್ದು. ನೀವು ವಾಹನ ತಗೊಳ್ಳುವಾಗ ಹಣ ಕೊಟ್ಟಿದ್ದೀರಿ, ಟ್ಯಾಕ್ಸ್ ಕಟ್ಟಿದಿರಿ ಇಲ್ಲ, ಅಲ್ಲಿ ರೋಡ್ ಟ್ಯಾಕ್ಸ್ ಇದೆ ಅದ್ರೊಳಗೆ. ಆಗಲಿ, ಸರ್ಕಾರ ಏನೋ ಒಂದು ನಿಯಮ ಮಾಡಿದೆ, ಇಷ್ಟು ಅಗಲೀಕರಣ ಮಾಡಿದ್ರೆ ನಾವು ಟೋಲ್ ಹಾಕ್ತೀವಿ ಅಂತ, ಅದು ಇಲ್ಲಿಗಲ್ ಬಿಟ್ಟು ಬಿಡೋದು. ಆದ್ರೆ ರಸ್ತೆ ಹೊಸದಾಗಿ ನಿರ್ಮಾಣ ಆಗ್ತಾ ಇರುವಾಗ ಇದು ಅವ್ರು ವೈಡ್ನಿಂಗ್ ಅಂತ ಹೇಳಿದ್ರೆ ಇದು ವೈಡ್ನಿಂಗ್ ಅಲ್ಲ, ಇದು ಇಡೀ ರಸ್ತೆನ ತೆಗೆದು ಹೊಸದು ಮಾಡೋದು. ಕಾನ್ಸೆಪ್ಟ್ ಏನೈತಂದ್ರೆ, ನಾನು DC ಅವ್ರ ಗಮನಕ್ಕೂ ಇದನ್ನ ತಂದಿದ್ದೆ. ಸರ್, ಅದು ಇಲ್ಲಿಗಲ್ ಆಯ್ತು, 2 ವರ್ಷ ಆಯ್ತು, ನಿಮ್ಮ ಹತ್ರ ಟೋಲ್ ವಸೂಲಿ ಮಾಡ್ತಾ ಇದ್ದಾರೆ. ಅವರೊಂದು ನಂಗೆ ಗೆಜೆಟ್ ನೋಟಿಫಿಕೇಶನ್ ಕಳಿಸಿದ್ರು. ಏನಂತ, ಇಲ್ಲ ಹೀಗಿದೆ, ರಸ್ತೆ ಅಗಲೀಕರಣ ಆಗುವಾಗ 25% ಟೋಲ್ ಅನ್ನ ಕಲೆಕ್ಷನ್ ಮಾಡಬಹುದು ಅಂತ. ಅದಕ್ಕೆ ನಾನು ಹೇಳೋ, ಅಲ್ಲಿ ಅಗಲೀಕರಣ ನಡೆಯನಿಲ್ಲ, ಹೊಸ ರೋಡ್ ಮಾಡೋದಾರು. ಅಗಲೀಕರಣ ಅಂದ್ರೆ 4 ರೋಡಿಗೆ ಇನ್ನೊಂದು ರೋಡ್ ಜೋಡಿಸೋದು ಅಗಲೀಕರಣ. ಇಲ್ಲಿ ಪೂರ್ತಿ 4 ತೆಗೆದಿದಾರು, ಹೊಸವು 6 ಮಾಡೋದಾರ ಲೈನ್. ಹೀಗಾಗಿ ಅಂದ್ರೆ ಇಂಟರ್ಪ್ರಿಟೇಷನ್ ನೀವು ಹೆಂಗ್ ಮಾಡ್ತಾರೆ ಹೋಗ್ತಿದ್ದವು. ಇದು ಇಲ್ಲಿಗಲ್. ಎಷ್ಟು ವಸೂಲಿ ಆಗೈತೆ ಗೊತ್ತಿತ್ತು ನಿಮಗೆ? ಟೋಲ್ ಪ್ರತಿ ದಿವಸ, ಪ್ರತಿ ದಿವಸ ಅಲ್ಲಿ ಕನಿಷ್ಠ 30 ಲಕ್ಷ ರೂಪಾಯಿ ಟೋಲ್ ಕಲೆಕ್ಷನ್ ಆಗೈತೆ. ಎಷ್ಟು ದಿವಸದಿಂದ? ಕಳೆದ 2 ವರ್ಷ. ಯಾರ ರೊಕ್ಕ? ನಮ್ಮದು ರೊಕ್ಕ. ಎಲ್ಲ ಇಲ್ಲೂ ನಡೆಯಿತು, ಅಲ್ಲಿ ನಡೆಯಿತು. ಆದ್ರೆ ಅದನ್ನ ಯಾರು ಪ್ರಶ್ನೆ ಮಾಡೋರು. ಇಷ್ಟ ಟೋಲ್ ಯಾಕಂತ, ಟೋಲ್ ಕಾನ್ಸೆಪ್ಟ್ ಏನಂದ್ರೆ ಕಡಿಮೆ ಆಗೋದು ಬರ್ಬೇಕು. ಇಲ್ಲಿ ಟೋಲ್ಗಳು ಏನಾಗಲ್ಲ ಅಂದ್ರೆ ಹೆಚ್ಚಾಗ್ತದೆ. ಈ ಮಂಗಳೂರದಾಗಿಂದ ಪ್ರಶ್ನೆ ಮಾಡಿದ್ಮೇಲೆ ಆಮೇಲೆ ಟೋಲ್ ಮಂಗಳೂರಲ್ಲಿ 11 ಕಿಲೋಮೀಟರ್ಗೆ ಟೋಲ್ ಕಾನ್ಸೆಪ್ಟ್ ಏನಿರುತ್ತೆ, ಅಲ್ಲೂ ಕೂಡ ನಾವು RTI ಹಾಕಿಸಿದ್ವು. ಟೋಲ್ ಎಷ್ಟು ವರ್ಷ, ಎಷ್ಟು ಖರ್ಚು ಮಾಡಿದ್ರಿ, ಇನ್ನೂ ಎಷ್ಟು ವರ್ಷ ಐತಿ, ಎಷ್ಟು ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕು, 60 ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕು ಅಂತ ಸರ್ಕಾರದ ನಿಯಮ. ಅಲ್ಲಿ ಮಂಗಳೂರಲ್ಲಿ 11 ಕಿಲೋಮೀಟರ್ ಆ ಒಂದು ನಿಯಮವನ್ನು ಹಿಡ್ಕೊಂಡು ಅದನ್ನ ತೆಗಿಸಿದ್ವಿ. ಏನೋ ತಾತ್ಪರ್ಯ ಇವತ್ತು ತೆಗೆದಿದ್ದಾರೆ, ಸೂರತ್ಕಲ್ ಟೋಲ್ ಸಂಪೂರ್ಣ ತೆಗೆದಾಕಿದ್ದಾರೆ. ಇದು ಕೇವಲ ಪತ್ರ ವ್ಯವಹಾರ ಮೂಲಕ, ಇದು ನಮ್ಮ ಜೋಶಿ ವಕೀಲರಂತವ್ರು ಮಾಡ್ಬೇಕು. ಇದು ಬೇಕು, ಈ ಹೋರಾಟವೂ ಬೇಕು. ಈಗೇನು ಅವ್ರು ಹೇಳಿದ್ರು, 1 ಕಿಲೋಮೀಟರ್ ನೀವು ಪೈಪ್ ತೆಗೆದ್ರಿ ಅಂತ ತಿಳ್ಕೊಳ್ರಿ, ಯಾವ ನೀರು ಹೋಗುತ್ತೆ, ಅದು ಇರಲಿ. ಜೊತೆಗೆ ಕಾನೂನಿನಲ್ಲಿ ಏನು ಅವಕಾಶಗಳಿದೆ ಅದನ್ನ ಬಳಕೆ ಮಾಡ್ಕೊಂಡು, ಯಾಕಂದ್ರೆ
ಸಾಹೇಬರು ಅವರಿಗೆ ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿ ಹುಕ್ಕೇರಿ ತಾಲೂಕಾ ಘಟಕ ಇವರ ವತಿಯಿಂದ ಹಾಗೂ ಸಮಗ್ರ ಸಂಘಟನೆಗಳು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕರ್ನಾಟಕ ನವನಿರ್ಮಾಣ ವೇದಿಕೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಭಾರತೀಯ ಕೃಷಿಕ ಸಮಾಜ ಮತ್ತು ಹುಕ್ಕೇರಿ ನಗರಸಭೆ ಮತ್ತು ಸಂಕೇಶ್ವರ ನಗರಸಭೆ ಮತ್ತು ಹುಕ್ಕೇರಿ ತಾಲೂಕಿನ ಸಮಗ್ರ ಗ್ರಾಮ ಪಂಚಾಯಿತಿಗಳು ಹಾಗೂ ಸಮಗ್ರ ನಾಗರಿಕರ ವತಿಯಿಂದ ಮಾನ್ಯ ತಹಶೀಲ್ದಾರ್ ಅವರಿಗೆ, ತಹಶೀಲ್ದಾರ್ ಮುಖಾಂತರ ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಪಟ್ಟ ಎಲ್ಲ ನೀರಾವರಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಅರ್ಪಿಸ್ತಾ ಇದ್ದೇವೆ. ವಿಷಯ: ಹುಕ್ಕೇರಿ ತಾಲೂಕಿನ ಜೀವನಾಡಿ ರಾಜ ಲಖಮಗೌಡ ಜಲಾಶಯದ ನೀರನ್ನು ಬೇರೆ ಜಿಲ್ಲೆಯಾದ ಹುಬ್ಬಳ್ಳಿ, ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಸರಬರಾಜು ಮಾಡುವ ಪ್ರಕ್ರಿಯೆಯನ್ನು ಬಂದ್ ಮಾಡಿ ಸರ್ಕಾರ ಆದೇಶ ಹೊರಡಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯದ ಅನ್ವಯ ಮಾನ್ಯರಲ್ಲಿ ಹುಕ್ಕೇರಿ ತಾಲೂಕಾ ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಯೇ ತಮ್ಮಲ್ಲಿ ವಿನಮ್ರವಾಗಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಹುಕ್ಕೇರಿ ತಾಲೂಕಿನ ಜೀವನಾಡಿಯಾದ ರಾಜ ಲಖಮಗೌಡ ಜಲಾಶಯ ಜನರ ಹಾಗೂ ದನಕರುಗಳ ಕುಡಿಯುವ ನೀರಿನ ಮತ್ತು ವ್ಯವಸಾಯಕ್ಕೆ ಅತಿ ಮಹತ್ವವಾದ ನೀರಿನ ಮೂಲವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಜಲಾಶಯದ ಒಳಹರಿವು ಪ್ರತಿ ವರ್ಷ ಸರಾಸರಿ ಕಡಿಮೆಯಾಗುತ್ತಾ ಬಂದಿದೆ. ಜಲಾಶಯದ ಕೆಳಮಟ್ಟ ನೀರಿನಿಂದ ಕೂಡಿದ್ದು, ಕೆಳಮಟ್ಟ ಕೆಸರಿನಿಂದ ಕೂಡಿದ್ದು, ಈಗ ನೀರಿನ ಮಟ್ಟವು ಕಡಿಮೆಯಾಗುತ್ತಾ ಬಂದಿದೆ, ಸ್ಪಷ್ಟವಾಗಿ ಕಂಡುಬರುವುದಿಲ್ಲ. ನಮ್ಮ ತಾಲೂಕಿನ ಎಲ್ಲ ಭೂಮಿಯು ಇನ್ನೂ ಜಲಾಶಯದ ನೀರಾವರಿಗೆ ಪೂರ್ವ ತಯಾರಿಯಾಗಿಲ್ಲ. ಇನ್ನೂ ಹಲವು ಹಳ್ಳಿಗಳಿಗೆ ಜಲಾಶಯದ ನೀರು ತಲುಪಿಲ್ಲ, ತಲುಪಿಸಲು ಸಾಧ್ಯವಾಗಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಹಿಡಕಲ್ ಜಲಾಶಯದ ನೀರನ್ನು ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನಮ್ಮ ಜಿಲ್ಲೆಯ ಹಿಡಕಲ್ ಡ್ಯಾಮದ ರಾಜ ಲಖಮಗೌಡ ಜಲಾಶಯದಿಂದ ತೆಗೆದು ಹೋಗುವ ನಿರ್ಧಾರವನ್ನು ಇತ್ತೀಚಿನ ದಿನಗಳಲ್ಲಿ ನಮ್ಮ ರೈತರನ್ನು ಕತ್ತು ಹಿಸುಕಿದಂತಾಗುತ್ತ ಆಗಿದೆ. ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯ ಎಲ್ಲ ರೈತರ ಜೀವನಾಡಿಯಾಗಿದೆ. ತಾಲೂಕಿನ ಪೂರ್ಣ ರೈತರು ಜಲಾಶಯದ ಮೇಲೆ ಅವಲಂಬಿತರಾಗಿರ್ತಾರೆ. ಇದು ಅಲ್ಲದೆ ಹಿಡಕಲ್ ಜಲಾಶಯದ ನೀರು ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಬೆಳಗಾವಿ ಕೈಗಾರಿಕೆಗೆ ಹಾಗೂ ಬೆಳಗಾವಿಯ ಮಿಲಿಟರಿ ಕಂಟೋನ್ಮೆಂಟ್ ಬೋರ್ಡ್ಗೆ ನೀರು, ಅದೇ ರೀತಿಯಾಗಿ ಬೆಳಗಾವಿಗೆ ಹೋಗ್ತಕ್ಕಂಥ ಪೈಪ್ಲೈನ್ಗೆ ಸಂಬಂಧಪಟ್ಟಂತೆ 18 ಹಳ್ಳಿಗಳಿಗೆ ಆ ಮಾರ್ಗದಲ್ಲಿ ನೀರು ಪೂರೈಕೆಯಾಗುತ್ತದೆ. ಅದೇ ರೀತಿಯಾಗಿ ಹುಕ್ಕೇರಿ ಸಂಕೇಶ್ವರ ಮಹಾನಗರಕ್ಕೆ ಹಾಗೂ ಅನೇಕ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಕುಡಿಯುವ ನೀರಿಗೆ ಪೂರೈಕೆ ಆಗುತ್ತದೆ. ಅದೇ ರೀತಿಯಾಗಿ ಜಿಆರ್ಬಿಸಿ ಕೆನಾಲ್ ಮೂಲಕ ಹಲವು ಹಳ್ಳಿ, ಹಲವು ತಾಲೂಕು ಹಾಗೂ ಬಾಗಲಕೋಟೆ ಜಿಲ್ಲೆಯ ಹಲವು ಹಳ್ಳಿಗಳಿಗೆ ನೀರು ಪೂರೈಕೆಯಾಗುತ್ತದೆ. ಚಿಕ್ಕೋಡಿ ಸಿಬಿಸಿ ಕಿನಾಲ್ ಮೂಲಕ ಚಿಕ್ಕೋಡಿ ತಾಲೂಕಿನ ಹಲವು ಗ್ರಾಮಗಳಿಗೆ ನೀರಾವರಿ ಹಾಗೂ ಕುಡಿಯುವ ನೀರಿಗೆ ಪೂರೈಕೆ ಆಗುತ್ತದೆ. ಘಟಪ್ರಭಾ ಕೆನಾಲ್ದಿಂದ ರಾಯಬಾಗ್ ತಾಲೂಕಾ, ಗೋಕಾಕ್ ತಾಲೂಕಿನ ಹಲವು ಹಳ್ಳಿಗಳಿಗೆ ನೀರು ಪೂರೈಕೆ ಆಗುತ್ತದೆ. ಅದೇ ರೀತಿಯಾಗಿ ಶಂಕೇಶ್ವರ್ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಬೆಲ್ಲದ ಬಾಗೇವಾಡಿ ವಿಶ್ವರಾಜ್ sugars, Hidkal dam Sangam sugars, Ghataprabha sugars, Sati sugars ಮತ್ತು PG 1 Bhagyalakshmi sugars ಹಾಗೂ ಶತಮಾನಗಳ ಹಳೆಯದಾದ ಗೋಕಾಕ್ ಟೆಕ್ಸ್ಟೈಲ್ಸ್ ವಿದ್ಯುತ್ ಉತ್ಪಾದನೆಗೆ ಸಹ ನಮ್ಮ ನೀರು ಉಪಯೋಗ ಆಗ್ತದೆ. ಅದೇ ರೀತಿಯಾಗಿ ಯಾದವ JC cement, GK cement ಹಾಗೂ ಇನ್ನೂ ಹಲವಾರು ಸಕ್ಕರೆ ಕಾರ್ಖಾನೆಗೆ ನೀರು ಪೂರೈಕೆ ಆಗುತ್ತದೆ. ಇಂಡಸ್ಟ್ರಿಯಲ್ಗೆ ನಮ್ಮ ಏರಿಯಾದಲ್ಲಿ ಸಾಕಷ್ಟು ಅವಕಾಶ ಇದೆ ಮತ್ತು ನೀರಿನ ಲಭ್ಯತೆ ಅವಶ್ಯ ಇದೆ. ಆ ಪ್ರಕಾರವಾಗಿ ನಮ್ಮ ಜಿಲ್ಲೆಯಲ್ಲಿ ಇಂಡಸ್ಟ್ರಿಯಲ್ ಬೆಳಿಬೇಕು ಹಾಗೂ ನೀರಾವರಿಗೆ ಹೆಚ್ಚಿನ ಆದ್ಯತೆ ನಮ್ಮ ತಾಲೂಕದಲ್ಲಿ ಕೊಡಬೇಕಂತ ನಮ್ಮ ಹುಕ್ಕೇರಿ ತಾಲೂಕಾ ರೈತ ಸಂಘದ ಪರವಾಗಿ ಒಂದು ಮನವಿ ಇದೆ. ಇದನ್ನ ನೀವು ಮುಂದಿನ 5 ತಾರೀಕು ನಮ್ಮ ನಾಯಕರು ಎಲ್ಲರೂ ಕೂಡಿ ಇವತ್ತು ನಾವು ಒಂದು ನಿರ್ಧಾರ ಮಾಡಿದ್ವಿ. ಆ ಪ್ರಕಾರ ನೀವು ತಡೆ ಹಿಡಿದರೆ ನಾವು ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡ್ತೇವಂತ ಹೇಳಿ ಇವತ್ತಿನ ದಿವಸ ಈ ಮನವಿಯನ್ನ ನಾವು ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಅರ್ಪಿಸ್ತಾ ಇದ್ದೀವಿ.
ನಡುವಿನ ಸರಿ, ನಡುವಿನ ಸರಿ. ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ.
ನಮ್ಮ ಒಂದು ಹುಕ್ಕೇರಿ ತಾಲೂಕಾ ಮಟ್ಟದ ಎಲ್ಲ ಸ್ವಾಮೀಜಿಗಳ ಒಂದು ಪಾದಾರವಿಂದಕ್ಕೆ ನಾನು ಒಂದು ನನ್ನ ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಅದೇ ತೆರನಾಗಿ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಒಂದು ರೈತಾಪಿ ವರ್ಗದ ಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಎಂತೆಲ್ಲ ಈ ಒಂದು ವೇದಿಕೆ ಮುಖಾಂತರ ತಮಗೆ ನಾನು ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ತಮ್ಮ ಒಂದು ಬೇಡಿಕೆಯನ್ನು ತಾವು ಇಲ್ಲಿ ಸವಿವರವಾಗಿ ಅವರು ನಮ್ಮ ಇವರು ಓದಿದ್ರು. ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಯ ಒಂದು ಪರವಾಗಿ ವಿವಿಧ ಸಂಘಟನೆಗಳನ್ನು ಎಲ್ಲ ಅಪ್ಲಿಕೇಶನ್ಸ್ ಕೊಟ್ಟಿದ್ದಾವೆ. ಆ ವೇದಿಕೆ ಮುಖಾಂತರ ಹುಕ್ಕೇರಿ ತಾಲೂಕಾ ಘಟಕದ ಮುಖಾಂತರ ನಮಗೆ ತಾವು ಒಂದು ಇವತ್ತು ಬೇಡಿಕೆಯನ್ನು ಕೊಡ್ತಾ ಇದ್ದೀರಾ. ಸೊ ಏನಪ್ಪಾ ಅಂತಂದ್ರೆ, ಈ ಹುಕ್ಕೇರಿ ತಾಲೂಕಿನ ಜೀವನಾಡಿಯಾದ ರಾಜ ಲಖಮಗೌಡ ಜಲಾಶಯದ ನೀರನ್ನು ಬೇರೆ ಜಿಲ್ಲೆಯಾದ ಹುಬ್ಬಳ್ಳಿ ಧಾರವಾಡಕ್ಕೆ ಕೈಗಾರಿಕಾ ಉದ್ದೇಶಕ್ಕಾಗಿ ಸರಬರಾಜು ಮಾಡುವ ಪ್ರಕ್ರಿಯೆಯನ್ನು ತಡೆಗಟ್ಟಿ ಅದನ್ನೇನೈತಲ್ಲ ಇದು ಮಾಡ್ಬೇಕಂತ ನಾವು ಆದೇಶ ಮಾಡ್ಬೇಕಂತ ನಮಗೆ ಇದನ್ನು ಕೊಟ್ಟಿದ್ದೀರಾ. ಸೊ ಈಗಾಗಲೇ ಏನೈತಲ್ಲ, ಇದು ಒಂದು ಕಾಮಗಾರಿಗೆ ಸಂಬಂಧಪಟ್ಟಂತೆ ನಮ್ಮ ತಾಲೂಕು ಆಡಳಿತಕ್ಕಾಯ್ತು ಮತ್ತೆ ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಆಯ್ತು, ಇದು ಗಮನಕ್ಕೆ ಬಂದಿದೆ. ಸೊ ಈಗಾಗಲೇ ಏನಂತ ವಿವಿಧ ಹಂತದಲ್ಲಿ ಅದನ್ನ ಪರಿಶೀಲನೆ ಕೂಡ ನಡೀತಾ ಇದೆ. ಈಗ ಅದು ಅವರು ಕಾಮಗಾರಿ ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಏನಾದರೂ ವರ್ಕ್ ಆರ್ಡರ್ ತಗೊಂಡಿದಾರೋ ಅಥವಾ ಪರ್ಮಿಷನ್ ತಗೊಂಡಿದಾರೋ ಅದನ್ನು ಕೂಡ ನಾವು ಚೆಕ್ ಮಾಡಿ ಅದನ್ನು ಒಂದು ಹಂತದಲ್ಲಿ ಪ್ರಸಕ್ತ ಏನೈತಲ್ಲ ಅವ್ರು ನಮಗೆ ಯಾವುದೇ ತರನಾದ, ನಾನು ಕೂಡ ಹೋಗಿ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ನೋಡಿದ್ವಿ. ಸೊ ಪ್ರಸಕ್ತ ಏನಿದೆ ಅದು ಯಾವುದೇ ತರನಾದ ಒಂದು ಕಾಮಗಾರಿ ಆಡಳಿತ ಆದೇಶ ನಮಗೆ ಸಿಕ್ಕದೇ ಇರೋದ್ರಿಂದ ಈಗ ಸದ್ಯಕ್ಕೆ ಅದನ್ನು ತಡೆಗಟ್ಟಿದೀವಿ ಒಂದು. ಅಂಡ್ ಇನ್ನೊಂದು ನಾವು ಏನೈತಲ್ಲ ನಮ್ಮ ಒಂದು ರೈತಾಪಿ ವರ್ಗದ ಹಿತದೃಷ್ಟಿಯಿಂದ ಆಯ್ತು, ಈಗಾಗಲೇ ನಮಗೆ ಡೈರೆಕ್ಷನ್ ಕೂಡ ಬಂದಿದೆ ಮಾನ್ಯ ಸರ್ಕಾರದ ವತಿಯಿಂದ, ಮಾನ್ಯ ಜಿಲ್ಲಾಧಿಕಾರಿಗಳ ವತಿಯಿಂದ. ಏನಪ್ಪಾ ಅಂದ್ರೆ ರೈತಾಪಿ ವರ್ಗದ ಮತ್ತೆ ಹುಕ್ಕೇರಿ ತಾಲೂಕಿಗೆ ಸಂಬಂಧಪಟ್ಟಂತೆ ನಮ್ಮ ಒಂದು ಮೂರು ವಿಲೇಜಸ್ ಬರ್ತವೆ, ಒಂದು ಪಾಶಾಪುರ, ರುಸ್ತುಂಪುರ ಅಂಡ್ ಹಿಡಕಲ್ಲಿಂದ. ಸೊ ಅವನ್ನೇನೈತಲ್ಲ ಈಗಾಗಲೇ ನಾನು ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೂ ಕೂಡ ತಂದಿದ್ದೀನಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಒಂದು ಇದಕ್ಕೇನು ಕೂಡ ನಾನು ಈಗಾಗಲೇ ಅದನ್ನ ಪತ್ರ ವ್ಯವಹಾರ ಕೂಡ ಮಾಡಿದ್ದೀನಿ. ಏನಪ್ಪಾ ಅಂದ್ರೆ ಈಗ ನಮಗೆ ಒಂದು ಸರ್ವೆ ನಂಬರ್ 158 ಅದು ಏನೈತಲ್ಲ ನಮ್ಮ ಒಂದು ಇರಿಗೇಷನ್ ಡಿಪಾರ್ಟ್ಮೆಂಟಿಗೆ ಬರೋದ್ರಿಂದ ಅಲ್ಲಿ ಏನೈತಲ್ಲ ಅವರು ಎಲ್ಲ ಅದನ್ನ ಸ್ಟೋರ್ ಮಾಡ್ಕೊಂಡಿದ್ದಾರೆ ಕಾಮಗಾರಿ ವಸ್ತುಗಳನ್ನ. ಅವನು ಕೂಡ ಅಂತಲೇ ಇಮಿಡಿಯೇಟ್ ನಾವೇನೈತೆ ಅದನ್ನ ತಡೆಗಟ್ಟಿ ಸೀಸ್ ಮಾಡೋ ಹಂತದಲ್ಲಿ ಪ್ರಕ್ರಿಯೆಯಲ್ಲಿ ನಡೆಸಿದ್ವಿ. ಅಂದ್ರೆ ನನಗೆ ಅವ್ರು ಏನಾದರೂ ನಮಗೆ ವರ್ಕ್ ಆರ್ಡರ್ ಕೊಟ್ರೆ ಅದನ್ನ ಪರಿಶೀಲನೆ ಮಾಡ್ತೀವಿ. ಬಟ್ ಒಟ್ಟಿನಲ್ಲಿ ಏನೈತಲ್ಲ ಹುಕ್ಕೇರಿ ತಾಲೂಕಿನ ಒಂದು ರೈತರ ದೃಷ್ಟಿಯಿಂದ ಆಯ್ತು, ಮತ್ತೆ ನಮ್ಮ ಎಲ್ಲ ಒಂದು ವೇದಿಕೆ ಮುಖಾಂತರ ನಮ್ಮ ಒಂದು ಈ ಹುಕ್ಕೇರಿ ಇದ್ರ ಮಠದ್ದು ಆಯ್ತು, ಮತ್ತೆ ಬೇರೆಯವರು ಒಟ್ಟು ಸ್ವಾಮೀಜಿಯವರ ಒಂದು ಇದು ಆಯ್ತು, ಅವ್ರ ಬೇಡಿಕೆ ಏನಿದೆ ಅದನ್ನು ಕೂಡ ಏನೈತಲ್ಲ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮುಖಾಂತರ ಮಾನ್ಯ ಸರ್ಕಾರದ ಗಮನಕ್ಕೆ ಕೂಡ ತರ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಬೇಕು. Thank you.